ನಮಸ್ತೆ, welcome to News Sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. BJPಯವರೇನಾದರೂ ಸಂವಿಧಾನ ಬದಲಾವಣೆ ಮಾಡೋಕೆ ಹೋದ್ರೆ ದೇಶದಲ್ಲಿ ರಕ್ತಪಾತ ಆಗುತ್ತೆ. ಇದು ಮಹಾನ್ ಸಂವಿಧಾನವಾದಿ ಕರ್ನಾಟಕದ ಮುಖ್ಯಮಂತ್ರಿ siddaramaiah ಅವರ ಆಕ್ರೋಶದ ಹೇಳಿಕೆ. siddaramaiah ಅವರೇ, ಕೂಲ್ ಡೌನ್, ಕೂಲ್ ಡೌನ್. ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ. ಸಂವಿಧಾನವನ್ನ ಬದಲಿಸಿದ್ರೆ ರಕ್ತಪಾತ ನಡೀಬೇಕು ಅಂತ ಏನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದಲ್ಲಿ ಬರೆದಿದ್ದಾರಾ? ಅಥವಾ ಸಂವಿಧಾನನ BJPಯವರು ಏನಾದರೂ ಬದಲಿಸಿದ್ರೆ ನೀವು ರಕ್ತಪಾತ ನಡೆಸಿ ಅಂತ ಕಾಂಗ್ರೆಸ್ಗೆ ಸಂವಿಧಾನದ ಪುಸ್ತಕದಲ್ಲಿ ರಿಟರ್ನ್ ಪರ್ಮಿಷನ್ ಕೊಡ್ಲಾಗಿದ್ಯಾ? ಸಂವಿಧಾನ ಅನ್ನೋದು ಯಾವತ್ತೂ ಬದಲಾಗಲೇಬಾರದ ಪುಸ್ತಕನ, ಅಥವಾ ಸಂವಿಧಾನನ ಕಾಂಗ್ರೆಸ್ನವರು ಮಾತ್ರನೇ ಬದಲಿಸಬಹುದು ಅಂತ ಏನಾದರೂ ಅದರೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾರಾ? ಹಾಗೇನಾದ್ರೂ ಇದ್ರೆ ದಯವಿಟ್ಟು ತೋರಿಸಿ, ಭಾರತೀಯರು ತಿಳ್ಕೊಳ್ಳಿ. siddaramaiah ಅವರಿಗೆ ಇನ್ನೊಂದು ಮಾತು ಕೇಳ್ತೀನಿ. ಅಮೆಂಡ್ಮೆಂಟ್ ಅನ್ನೋ ಒಂದು ಸಾಂವಿಧಾನಿಕ ಪದ ಇದೆ, ಅದ್ರ ಬಗ್ಗೆ ನಿಮಗೆ ಗೊತ್ತು ಅಂದ್ಕೊಂಡಿದ್ದೀನಿ. ಅಮೆಂಡ್ಮೆಂಟ್ ಅಂದ್ರೆ ಅರ್ಥ ಏನು ದಯವಿಟ್ಟು ಹೇಳ್ತೀರಾ? ಅಮೆಂಡ್ಮೆಂಟ್ ಅಂದ್ರೆ ಕನ್ನಡದಲ್ಲಿ ತಿದ್ದುಪಡಿ ಅಂತ ಅರ್ಥ. ಬಾಬಾ ಸಾಹೇಬ್ ಅವರು ಸಂವಿಧಾನನ ಕೊಟ್ಟಿರೋದು ಹಿಟ್ಲರ್ ಸಾಮ್ರಾಜ್ಯಕ್ಕಲ್ಲ, ಪ್ರಜಾಪ್ರಭುತ್ವ ದೇಶ ಅಂತ ಕರೆಯಲ್ಪಡೋ ಭಾರತಕ್ಕೆ. ಹೀಗಾಗಿ ಅಂಬೇಡ್ಕರ್ ಅವರು ತಾವು ಬರ್ದಿರೋದೇ ಅಂತಿಮ, ಇದೇ ಅಲ್ಟಿಮೇಟ್ ಅಂತ ಯಾವತ್ತಿಗೂ ಹೇಳಿಲ್ಲ. ಸಂವಿಧಾನವನ್ನ ಕಾಲಕ್ಕೆ ತಕ್ಕ ಹಾಗೆ ಹಾಗೂ ಪರಿಸ್ಥಿತಿಗೆ ತಕ್ಕ ಹಾಗೆ ದೇಶದ ಹಿತದೃಷ್ಟಿಯಿಂದ ಬದಲಾಯಿಸೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಎಲ್ಲ ಸ್ವಾತಂತ್ರ್ಯವನ್ನ ನೀಡಿದ್ದಾರೆ. ಈ ವಿಷಯ ನಿಮಗೆ ಗೊತ್ತಿದೆ ಅಂದ್ಕೋತೀನಿ. ಗೊತ್ತಿಲ್ಲದೆ ಇರೋಕೆ ಹೇಗೆ ಸಾಧ್ಯ? ಸಂವಿಧಾನ ರಚನೆ ಆದಾಗಿಂದ ಅದನ್ನ ಅತಿ ಹೆಚ್ಚು ಬಾರಿ ತಿದ್ದಿರೋದೇ congress. ಸಂವಿಧಾನದಲ್ಲಿ ಬದಲಾವಣೆ ಮಾಡಬೇಕು ಅಂತ ಅತಿ ಹೆಚ್ಚು ಸಲ ಮಾತಾಡಿರೋದು ಕೂಡ ಕಾಂಗ್ರೆಸ್ಸೇ. ಆದರೆ bjp ಸಂಸದ ananthkumar Hegde ಅವರು ಸಂವಿಧಾನ ಬದಲಾವಣೆಯ ಮಾತಾಡಿದ್ರೆ ಮಾತ್ರ ಯಾಕಿಷ್ಟ ಆಕ್ರೋಶ ನಿಮ್ಗೆ? ವೇಟ್, ananthkumar Hegde ಅವರು ಏನ್ ಮಾತಾಡಿದ್ದಾರೆ ಅಂತ ಒಮ್ಮೆ ಕೇಳ್ಕೊಂಡು ಬನ್ನಿ.
ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಂವಿಧಾನದ ಮೇಲೆ ನಡೆದಿರೋ ಅತ್ಯಾಚಾರ ಏನಿದೆ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಇದನ್ನ ತಿರುಚಿ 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 ಕಾಂಗ್ರೆಸ್ನವರು ಅದನ್ನು ಸಂಪೂರ್ಣವಾಗಿ ಕುಲ್ಗೆಡಿಸಿಟ್ಟಿದ್ದಾರೆ.
ಏನೆಲ್ಲ ಅವಾಂತರಗಳನ್ನು ಮಾಡಬೇಕಿತ್ತೋ ಅದೆಲ್ಲ ಅವಾಂತರಗಳನ್ನ ಸಂವಿಧಾನದ ಮೇಲೆ ಕಾಂಗ್ರೆಸ್ನವರು ಮಾಡಿದ್ದಾರೆ. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದರು, ಅಲ್ಲಿಂದ ಶುರುವಾಯಿತು. ಮುಂಚೆನೂ ನಡೆದಿತ್ತು, ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ನಡೆದಿತ್ತು, ಜವಾಹರ್ಲಾಲ್ ನೆಹರು ಕಾಲದಲ್ಲೂ ನಡೆದಿತ್ತು. ರಾಜೀವ್ ಗಾಂಧಿ ಅವರ ಕಾಲದಲ್ಲಂತೂ ಸಂಪೂರ್ಣವಾಗಿ ತಿರುಚತಕ್ಕಂಥ ಪ್ರಯತ್ನ ನಡೀತು ಸಂವಿಧಾನ. ಅವತ್ತಿನ ದಿನ ಯಾವುದೇ ಬೇರೆ ಬೇರೆ ಸರ್ಕಾರಗಳು ಇರ್ತಾನೆ ಇರಲಿಲ್ಲ. ಅದು ರಾಜ್ಯ ಸರ್ಕಾರ ಇರಲಿ, ಲೋಕಸಭೆ ಅಥವಾ ಲೋಕಸಭೆ ಇರಲಿ, ಎಲ್ಲದೂ ಕೂಡ ಕಾಂಗ್ರೆಸ್ಮಯ. ಎಲ್ಲೋ ಅಪ್ಪಿತಪ್ಪಿ ಸಂಸ್ಥಾ ಕಾಂಗ್ರೆಸ್ ಮತ್ತು ಜನತಾ ಪರಿವಾರ ಒಂದು ಸ್ವಲ್ಪ ಮಟ್ಟಿಗೆ ಇರ್ತಿತ್ತು ಅಷ್ಟೇ ಅಸ್ತಿತ್ವಕ್ಕೆ. ಈ ಸಂದರ್ಭದಲ್ಲಿ ಸಂವಿಧಾನವನ್ನ ತಿರುಚಿರ್ತಕ್ಕಂಥ ರೀತಿ ಇದೆಯಲ್ಲ, ಇವತ್ತು ಆ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅದು ನಮ್ಮ ಹತ್ರ ಇಲ್ಲೇ ಇಲ್ಲ.
ananthkumar Hegde ಮಾತಾಡಿರೋದ್ರಲ್ಲಿ ತಪ್ಪೇನಿದೆ? congress ಕಳೆದ 60 ವರ್ಷಗಳಲ್ಲಿ ಅಷ್ಟೊಂದು ಬಾರಿ ಸಂವಿಧಾನನ ತಿದ್ದಿದ್ದು ತಿರ್ಚಿದ್ದು ಸುಳ್ಳ? ನಿಜಾನೇ ತಾನೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿದ್ದ ಕಂಡೀಷನ್ಗಳನ್ನೆಲ್ಲ ಗಾಳಿಗೆ ತೂರಿ ಸಂವಿಧಾನ ತಿದ್ದಿದ್ದು ತಿರ್ಚಿದ್ದು ಕಾಂಗ್ರೆಸ್ಗೆ ಮರ್ತೆ ಹೋಗಿದೆ. ಆದರೆ ನಾವು ಸಾಂವಿಧಾನಿಕ ವಿಧಾನದಲ್ಲೇ congress ಮಾಡಿರೋ ತಪ್ಪುಗಳನ್ನ ಸರಿಪಡಿಸ್ಬೇಕು, ತಪ್ಪು ತಪ್ಪಾಗಿ ತಿದ್ದಿದ್ದನ್ನ ಮತ್ತೆ ಬದಲಿಸಿ ಸರಿಪಡಿಸ್ಬೇಕು ಅಂತ ananthkumar ಹೇಳಿದ್ದು ಅಪರಾಧನ? ಸಿದ್ದರಾಮಯ್ಯ ಅವರೇ, ನೀವು ಕಾನೂನು ಪದವಿ ಪಡ್ಕೊಂಡಿರೋರು, ಸಂವಿಧಾನದ ಪುಟ ಪುಟನೂ ಅರೆದು ಕುಡ್ದಿರೋರು, ನಿಮಗೆ ಕಾನ್ಸ್ಟಿಟ್ಯೂಷನ್ can be amended ಅನ್ನೋ ಸಿಂಪಲ್ ಸತ್ಯ ಗೊತ್ತಿಲ್ವಾ? ಅಥವಾ ಬೇಕಂತ ಜನರನ್ನ ತಪ್ಪು ದಾರಿಗೆಳೆಯೋದಕ್ಕೆ, ananthkumar Hegde ಅವರನ್ನ ವಿಲನ್ ಮಾಡೋದಕ್ಕೆ ಹೀಗೆಲ್ಲ ಆಕ್ರೋಶ ತೋರಿಸ್ತಾ ಇದ್ದೀರಾ? ಭಾರತೀಯ ಸಂವಿಧಾನದ ಆರ್ಟಿಕಲ್ 368ರ ಪ್ರಕಾರ ಎರಡು ವಿಧಗಳಲ್ಲಿ ಸಂವಿಧಾನನ ತಿದ್ದುಪಡಿ ಮಾಡಬಹುದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ. ಮೊದಲನೇದು, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸ್ಪೆಷಲ್ ಮೆಜಾರಿಟಿ ಇದ್ದಾಗ ತಿದ್ದುಪಡಿ ಮಾಡಬಹುದು. ಎಸ್, ananthkumar Hegde ಹೇಳಿರೋದನ್ನ ಇನ್ನೊಂದ್ಸಲ ಕೇಳಿಸ್ಕೊಂಡು ಬನ್ನಿ.
ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಂವಿಧಾನದ ಮೇಲೆ ನಡೆದಿರೋ ಅತ್ಯಾಚಾರ ಏನಿದೆ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಇದನ್ನ ತಿರುಚಿ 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 ಕಾಂಗ್ರೆಸ್ನವರು ಅದನ್ನು ಸಂಪೂರ್ಣವಾಗಿ ಕುಲ್ಗೆಡಿಸಿಟ್ಟಿದ್ದಾರೆ. ಏನೆಲ್ಲ ಅವಾಂತರಗಳನ್ನು ಮಾಡಬೇಕಿತ್ತೋ ಅದೆಲ್ಲ ಅವಾಂತರಗಳನ್ನ ಸಂವಿಧಾನದ ಮೇಲೆ ಕಾಂಗ್ರೆಸ್ನವರು ಮಾಡಿದ್ದಾರೆ. ಇದೆಲ್ಲದನ್ನೂ ಸಂಪೂರ್ಣವಾಗಿ ಸರಿ ಮಾಡಬೇಕು ಅಂತ ಆದ್ರೆ ನಮ್ಗೆ ಇವತ್ತಿನ ಬಹುಮತ ಸಾಕಾಗುವುದಿಲ್ಲ. ಇವತ್ತು ಲೋಕಸಭೆಯಲ್ಲಿ ನಮಗೆ ಬಹುಮತ ಇದೆ, ರಾಜ್ಯಸಭೆಯಲ್ಲಿ ಅಲ್ಪಸಂಖ್ಯೆಯ ಬಹುಮತ ಇದೆ, ರಾಜ್ಯ ಸರ್ಕಾರಗಳಲ್ಲಿ ನಮಗೆ ಬಹುಮತ ಇಲ್ಲ. ಇವತ್ತು ರಾಜ್ಯ ಸರ್ಕಾರಗಳಲ್ಲಿಯೂ ಕೂಡ 2/3 ಮೆಜಾರಿಟಿ ಬೇಕು, ಲೋಕಸಭೆಯಲ್ಲಿಯೂ ಕೂಡ 2/3 ಮೆಜಾರಿಟಿ ಬೇಕು, ರಾಜ್ಯಸಭೆಯಲ್ಲಿಯೂ ಕೂಡ 2/3 ಮೆಜಾರಿಟಿ ಬೇಕು. ತುಂಬಾ ಜನರಿಗೆ ಈ ಕ್ಯಾಲ್ಕುಲೇಷನ್ನೇ ಗೊತ್ತಿಲ್ಲ.
ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದರು. ಅಲ್ಲಿಂದ ಶುರುವಾಯಿತು. ಮುಂಚೆನೂ ನಡೆದಿತ್ತು, ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ನಡೆದಿತ್ತು, ಜವಾಹರ್ಲಾಲ್ ನೆಹರು ಕಾಲದಲ್ಲೂ ನಡೆದಿತ್ತು. ರಾಜೀವ್ ಗಾಂಧಿ ಅವರ ಕಾಲದಲ್ಲಂತೂ ಸಂಪೂರ್ಣವಾಗಿ ತಿರುಚತಕ್ಕಂಥ ಪ್ರಯತ್ನ ನಡೀತು ಸಂವಿಧಾನ. ಅವತ್ತಿನ ದಿನ ಯಾವುದೇ ಬೇರೆ ಬೇರೆ ಸರ್ಕಾರಗಳು ಇರ್ತಾನೆ ಇರಲಿಲ್ಲ. ಅದು ರಾಜ್ಯ ಸರ್ಕಾರ ಇರಲಿ, ಲೋಕಸಭೆ ಅಥವಾ ಲೋಕಸಭೆ ಇರಲಿ, ಎಲ್ಲದೂ ಕೂಡ Congress ಮಯ. ಎಲ್ಲೋ ಅಪ್ಪಿತಪ್ಪಿ ಸಂಸ್ಥಾ Congress ಮತ್ತು ಜನತಾ ಪರಿವಾರ ಒಂದು ಸ್ವಲ್ಪ ಮಟ್ಟಿಗೆ ಇರ್ತಿತ್ತು ಅಷ್ಟೇ ಅಸ್ತಿತ್ವಕ್ಕೆ. ಈ ಸಂದರ್ಭದಲ್ಲಿ ಸಂವಿಧಾನವನ್ನ ತಿರುಚಿರ್ತಕ್ಕಂಥ ರೀತಿ ಇದೆಯಲ್ಲ, ಇವತ್ತು ಆ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅದು ನಮ್ಮ ಹತ್ರ ಇಲ್ಲೇ ಇಲ್ಲ. ಅದು ಎಲ್ಲದೂ ಕೂಡ ಆಮೂಲಾಗ್ರವಾಗಿ ಬದಲಾವಣೆ ಆಗಬೇಕು. ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತ ಆದ್ರೆ ಕನಿಷ್ಠ 400 ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು. 400 ಸೀಟುಗಳು ಲೋಕಸಭೆಯಲ್ಲಿ ಬಂದ್ರೆ ನಮಗೆ 2/3 ಮೆಜಾರಿಟಿ ಸ್ಟೇಟ್ ಇವತ್ತೆಲ್ಲ ನಾಳೆ ನಾವು ಗೆಲ್ಲಿಕ್ಕೆ ಅನುಕೂಲ ಆಗುತ್ತೆ. ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತ ಆದ್ರೆ ಕನಿಷ್ಠ 400 ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು.
400ಕ್ಕೂ ಹೆಚ್ಚು ಸೀಟ್ ಬಂದ್ರೆ ರಾಜ್ಯಸಭೆಯಲ್ಲೂ ನಾವು ಸ್ಟ್ರಾಂಗ್ ಆದ್ರೆ ಸಂವಿಧಾನದಲ್ಲಿ Congress ಮಾಡಿರೋ ಎಡವಟ್ಟುಗಳನ್ನ ತಿದ್ದಿ ಬದಲಾಯಿಸಿ ಸರಿ ಮಾಡಬಹುದು ಅಂತ ಹೆಗಡೆ ಹೇಳಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಸಂವಿಧಾನದ ಬಗ್ಗೆ ಹೆಗಡೆ ಯಾವತ್ತೂ ಮಾತಾಡಿಲ್ಲ. ಇನ್ನೊಂದು ರೀತಿ ಹೇಗೆ ತಿದ್ದುಪಡಿ ಮಾಡೋಕೆ ಅವಕಾಶ ಇದೆ ಅಂದ್ರೆ, by a special majority of the parliament with a ratification by half of the total states. ಕೆಲವು ತಿದ್ದುಪಡಿಗಳನ್ನ ಪಾರ್ಲಿಮೆಂಟಲ್ಲಿ ಸರಳ ಬಹುಮತ ಇದ್ರೂ ಸಾಕು ಮಾಡಬಹುದು. ಇನ್ನೂ ಕೆಲವು ತಿದ್ದುಪಡಿಗೆ ಮಾತ್ರ ಸ್ಪೆಷಲ್ ಮೆಜಾರಿಟಿ ಅಗತ್ಯ ಇರುತ್ತೆ. ಉದಾಹರಣೆಗೆ ಹೊಸ ರಾಜ್ಯದ ರಚನೆ, ರಾಜ್ಯದ ಗಡಿ ಬದಲಾವಣೆ, ರಾಜ್ಯದ ಹೆಸರಿನ ಬದಲಾವಣೆ, ಸಂಸದರ ಸಂಬಳ ಮತ್ತು ಭತ್ಯೆಗಳ ಬಗ್ಗೆ ನಿರ್ಧಾರ, ಸಂಸತ್ತಲ್ಲಿ ಇಂಗ್ಲಿಷ್ ಭಾಷೆಯ ಬಳಕೆ, ಹೀಗೆ ಸಾಕಷ್ಟು ಅಂಶಗಳನ್ನು ಸಿಂಪಲ್ ಮೆಜಾರಿಟಿ ಇದ್ದಾಗಲೇ ಬದಲಾಯಿಸಬಹುದು. ಆದರೆ ಕೆಲವು ಮಹತ್ವದ ಬದಲಾವಣೆ, ಉದಾಹರಣೆಗೆ ಫಂಡಮೆಂಟಲ್ ರೈಟ್ಸ್, ಸ್ಟೇಟ್ ಪಾಲಿಸಿಯ ಡೈರೆಕ್ಟಿವ್ಸ್, ಇಂಥದನ್ನು ಬದಲಾಯಿಸೋದಕ್ಕೆ ಸ್ಪೆಷಲ್ ಮೆಜಾರಿಟಿ ಬೇಕಾಗತ್ತೆ. ಹಾಗಂತ ಎಷ್ಟೇ ಮೆಜಾರಿಟಿ ಇದ್ರೂ ಸಂವಿಧಾನದಲ್ಲಿ ಕೆಲವು ಅಂಶಗಳನ್ನು ಯಾವತ್ತಿಗೂ ಬದಲಾಯಿಸೋ ಹಾಗಿಲ್ಲ, ಅದನ್ನು ಯಾರೂ ಪ್ರಶ್ನಿಸೋದಕ್ಕೂ ಆಗೋದಿಲ್ಲ. ಇದೆಲ್ಲ ಗೊತ್ತಿದ್ರೂ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಪದೇ ಪದೇ ಸಂವಿಧಾನದ ಮೇಲೆ ತಮ್ಮ ಕೈಗಳನ್ನು ಇಟ್ಟು ಬದಲಾವಣೆ ಮಾಡಿದ್ರು. ಪ್ರಧಾನಿ ಆಗಿದ್ದಾಗ ರಾಜೀವ್ ಗಾಂಧಿ ananthkumar ಅವರಷ್ಟೇ ಮುಕ್ತವಾಗಿ ಹೇಳಿದರು, ಅಗತ್ಯ ಬಿದ್ದರೆ ನಾವು ಸಂವಿಧಾನನ ಬದಲಾಯಿಸ್ತೀವಿ, ಅಮೆಂಡ್ ಮಾಡ್ತೀವಿ ಅಂತ. ಆಗೆಲ್ಲಿ ಹೋಗಿತ್ತು ಸಿದ್ದರಾಮಯ್ಯನ ಆಕ್ರೋಶ?
ಭಾರತದ ಮೇಲೆ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹೇರಿದಾಗ ಸಂವಿಧಾನವನ್ನ ಏನೆಲ್ಲ ಮಾಡಿದ್ರು ಸಿದ್ದರಾಮಯ್ಯ ಅವ್ರಿಗೆ ನೆನಪಿಲ್ವಾ? congress ಇಲ್ಲಿ ತನಕ ಸುಮಾರು 96 ಬಾರಿ ಸಂವಿಧಾನವನ್ನ ತಿದ್ದಿದೆ ಅನ್ನೋ ವಿಷಯ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾ? ಇಷ್ಟೆಲ್ಲ ಗೊತ್ತಿದ್ರು bjp ಸಂವಿಧಾನವನ್ನ ಬದಲಾಯಿಸಿದ್ರೆ ರಕ್ತಪಾತ ನಡೆಯುತ್ತೆ ಅಂತಿರಲ್ಲ ಸಿದ್ದರಾಮಯ್ಯ ಅವರೇ. ಸಂವಿಧಾನ ಅನ್ನೋದು congress ಆಸ್ತಿನಾ ಅಥವಾ ನೆಹರು ಕುಟುಂಬದ ಆಸ್ತಿನಾ? ಅಪ್ರಬುದ್ಧ ಶಾಸಕ ಖಾಲಿ ಮಡಕೆ ಪ್ರದೀಪ್ ಈಶ್ವರ್ ಕೂಡ ಸಿದ್ದರಾಮಯ್ಯ ಅವರನ್ನ ವಹಿಸಿಕೊಂಡು ಮಾತಾಡೋ ಭರದಲ್ಲಿ ಅಂಬೇಡ್ಕರ್ ಅವರು ರಚಿಸಿರೋ ಸಂವಿಧಾನವನ್ನ ಬದಲಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ, ಬದಲಿಸೋದಕ್ಕೆ ಬಿಡೋದಿಲ್ಲ ಅಂತ ಏನೇನೋ ಹುಚ್ಚುಚ್ಚಾಗಿ ಮಾತಾಡಿದ್ದಾರೆ. ಸಿದ್ದರಾಮಯ್ಯನ ಶಿಷ್ಯನಿಂದ ಇನ್ನೇನ್ ತಾನೇ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಎನಿವೇಸ್, ಸಿದ್ದರಾಮಯ್ಯ ಅವರೇ, ಚುನಾವಣೆ ನಂತರ ಒಂದು ವೇಳೆ 400ಕ್ಕೂ ಹೆಚ್ಚು ಸೀಟು NDA ಗೆದ್ದಿದ್ದೇ ಆದರೆ ಖಂಡಿತ ಸಂವಿಧಾನದಲ್ಲಿ congress ಮಾಡಿರೋ ಕಿತಾಪತಿಗಳನ್ನ ಸರಿಪಡಿಸುವ ಕೆಲಸ ನಡೆದೇ ನಡೆಯುತ್ತೆ. ರಕ್ತಪಾತ ಮಾಡಿಸೋದಕ್ಕೆ ನೀವು ಸಿದ್ಧರಾಗ್ರಿ. Good luck. News sense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.